ಹಾ, ನೋಡಿಲ್ಲ ಹುಲಿ.
ಹಾ, ಇದು ಹುಲಿ.
ಹುಲಿ.
ಏ ಅಕ್ಕ, ಬೆಂಕಿ ಅಕ್ಕ ನೀ ಬೆಂಕಿ.
ಯಾವ ಏನಿದ?
ಹುಲಿ.
ಬೆಂಕಿ ಬೆಂಕಿ.
ಬೆಂಕಿ ಅಸ್ ನೀರ್ ಸುರುತ್ ಜ್ಞಾನ. 35 ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ. ಯಾವತ್ತಿದ್ರು ಈ 90 100 ಮಾಡಿದ್ರೆ ನಾಳೆ 30. ಹಾ, ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಹಾ. ಏ ಅವಿ, ನಿಮ್ಮ ಅಕ್ಕದ ಮಾತಾಡು.
ದಾಗ ಮಾವ ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ ಆಗೈತಿ.
ಅಣ್ಣ ಏನ್ ಹೇಳಿದ ಅಣ್ಣ? ಹಾ, ನೀ ಅಣ್ಣ ನೀ ಕರ್ಕೊಂಡು ಹೋಗೋಣ ಬರ್ಬೇಕೈತಿ ನನಗೆ.
ಇವತ್ತಿನ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಏನ್ ನಡೀತಾ ಇದೆ?
ಹಾ, ಯಾವ ಮಗ್ ಗೊತ್ತ? ಮಕ್ಳೂರಾಗ ಏನ್ ನಡ್ದೈತೆ ಅನ್ನೋದ ಗೊತ್ತಿಲ್ಲ ನಮಗ.
ಮೊನ್ನೆ ಬೆಂಗಳೂರಾಗ ಏನಾಯ್ತು
ಯಾವ ಗೊತ್ತ?
ಗೊತ್ತಿಲ್ಲ ಅಂದ್ರೆ ಹೋಗ್ಬಿಡು.
ಓಕೆ, thank you. ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ಹಾಸ್ಯ ಕಲಾವಿದರು ನಮ್ಮ ಮಂಜು ಮತ್ತು ಅವರ ಟೀಮ್ನೊಂದಿಗೆ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಇರ್ತಾ. ಅಣ್ಣ, ದಯವಿಟ್ಟು ತಮ್ಮ ಸಹಕಾರ, ಶಾಂತತೆ, ನೀವು ನಮ್ಮ ಜೊತೆ ಸ್ಪಂದನೆ ಮಾಡಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅನ್ಕೊಳ್ರೆ, ಆದಷ್ಟು ಕೂಡಾಕ್ ಪ್ರಯತ್ನ ಮಾಡ್ರಿ. ಹಿಂದೆ ತಾಯಂದ್ರೆ ದೂರ ನಿಂತ ಕಾರ್ಯಕ್ರಮ ನೋಡತ್ತಾರ, ನಮ್ಮನೆ ಹೆಣ್ಮಕ್ಳು ಬಂದಿರ್ತಾರ. ಅಣ್ಣ ನೀನ ಅಣ್ಣ ಮೊದಲ್ ನೀ ಕುಂದ್ರು ಅಣ್ಣ. ಅಣ್ಣ ನಿನ್ನ ಬ್ರ್ಯಾಂಡ್ರ ಯಾವ್ದಪ್ಪ? ಒಟ್ಟ ಡೌನ್ ಆಗೋಲ್ಲ, ನಾನು ನೋಡಾತ್ತೀನಿ. ಓಕೆ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ಹಾಕಿರುವಂತಹ ಆತ್ಮೀಯರು, ನನ್ನ ಆತ್ಮೀಯ ಸಹೋದರರು ನಮ್ಮ ಬಸವ ಸೌಂಡ್ಸ್ ಆಲ್ಮೇಲ್ ಅವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನ ತಿಳಿಸುತ್ತಾ, ಅದೇ ರೀತಿ ಅಣ್ಣ ನೀವು ಒಂಚೂರು ಕೆಳಕ್ ಕೂತ್ ಬಿಡ್ರಿ ಇಲ್ಲಿ ಇದ್ದಾರೆ ದಯವಿಟ್ಟು. ಅಲ್ಲಿ ಎಲೆಕ್ಟ್ರಿಕಲ್ ವೈರ್ ಐತಣ್ಣ, ಅದಕ್ಕೆ ಹೇಳುದು. ಮತ್ತೆ ಹುಟ್ಟಿ ಬರಕ್ಕೆ ಇದು ಹುಲ್ಲಲ್ಲ ಅಣ್ಣ, ಒಮ್ಮೆ ಬದುಕಿ ಹುಟ್ಟಿ ಬಂದಿರ್ತೀವಿ ಭೂಮಿ ಮೇಲೆ. ಹ್ಞೂ ಅಣ್ಣ, ನೀ ಬ್ಯಾಂಕ್ ನೀವು ಕರೆಂಟ್ ಹಿಡಿದ್ರೆ ಕರೆಂಟ್ ಹೊಳ್ಳಿ ಬಿಟ್ಟು ಹೋದ್ ಗೊತ್ತೈತಿ, ಆದ್ರೂ ಕೆಳಕ್ ಕುಂದ್ರು ದಯವಿಟ್ಟು ಅಣ್ಣ. ಅಲ್ಲಿ ಕರೆಂಟ್ ಅದ, ದಯವಿಟ್ಟು ಅಣ್ಣ ಕೆಳಕ್ ಕೂತಿರಿ ಕಾಕಾರ ಹುಷಾರಿ, ವೈರ್ಗಳು ಅದಾವು, ದಯವಿಟ್ಟು ನಿಮ್ ಹುಷಾರಿ. ನಮ್ಮ ಕಮಿಟಿ ಹುಡುಗರು ದಯವಿಟ್ಟು ಕೆಳಗ್ ಕೂಡಿಸ್ರಿ ಅಣ್ಣ. ಏ ಅಣ್ಣ ಕೂಡ್ರಿ, ಕೆಳಗ್ ಮ್ಯಾಟ್ ಅದ, ದಯವಿಟ್ಟು ಕೈ ಮುಗಿತೀನಿ ಕೂಡ್ರಿ ಅಣ್ಣ. ತಾಯಂದ್ರಿಗೆ ನೋಡಕ್ ಅನುಕೂಲ ಆಗತ್ತ. ನಾವೇನ್ ಬಿಡ್ರಿ ಬೈಕ್ ಕಾರ್ ತಗೊಂಡ್ ಯಾವ್ದಾರ ಊರಿಗೆ ಬರ್ತೀವಿ, ಪಾಪ ಓವರ್ ಧಾರಾವಾಹಿ ಬಿಟ್ಟು ಬಂದಿದ್ದ ವಾಜ್ಯ ಇವತ್ತು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆದ್ರ ಕಡೆ ಮಂದಿ. ಹಾ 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 ಪಲ್ವಿ, ನಿಮ್ ಮಂದಿ ಎಷ್ಟು ರೂಪಾಯಿ ಐತ ಇಲ್ಲಿ? ಬಾ ಬಾ ಇಲ್ಲಿ ಬಾ, 2 ನಿಮಿಷ ಬಾ ಇಲ್ಲಿ ಪಟ್ನ ಓಡಿ ಬಾ, ಲಘು ಬಾ ಮ್ಯಾಲ. ಏ ನಿನ್ನ ಅವನು ತುಂಬಿದ ಬ್ಯಾರಲ್ ಉಳಿಸ್ದಾಗದಿತ್ತ. ಮಾಲ್ಕ್ ಬಾ. ಹ್ಞೂ, ಮೊದಲ ಅಶೋಕ್ ಲ್ಯಾಡ್ಲ ಲಾರಿ ಆಗ್ಯಾಳ. ಓ ಹಾಯ್.
ಅಲ್ಲ ನೋಡಲ್ಲ, ನಮ್ಮ ಹೆಣ್ಮಕ್ಳು ನೋಡು ಒಂಚೂರ ಬಾಯಿ ಮಾಡ್ತಾರ.
ಹಾ,
ಅಲ್ಲ, ನಿಮ್ ಹುಡುಗರಿಗೆ ಹೇಳಕ್ಕಾಗತ್ತಿಲ್ಲ.
ನೀವು ಒಟ್ಟ ಬಾಯ್ ಮಾಡೋಲ್ಲ ನೀವು. ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು.
ಬಾಯಿಲ್ಲ ಬಸ್ನ್ಯಾಗ ಒಂಚೂರ
ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸು, ನಮ್ಮ ಹುಲಿಗಳಿಗೂ ನಾ ಚಪ್ಪಾಳೆ ಹೊಡಸ್ತೀನಿ.
ನೋಡುವ.
ಹಾ ಹಾ,
ಕರೆಕ್ಟಾಗಿ ಜೋರಾಗಿ ಚಪ್ಪಳ ಕ್ಯಾಕಿ ಹೊಡಿಬೇಕು.
ಏನೋ ಒಂದ್
1 2 3 ಸ್ಟಾರ್ಟ್. ಹಾ, ಇದು ಹೆಣ್ಮಕ್ಳು ಪವರ್ ಅಲ್ಲವಿ.
ಏ ಅವಿ ಮ್ಯಾಲ ಕೊಡಿ ನೀ
ಯಾಕ ನಾಳೆ ಎಕ್ಸಾಮ್ ಬರೆದು ಬಂದಾಳ ನಮ್ಮ ತಂಗಿ.
ಉಸಲ ಕೊಡುವಳಕ್ಕೆ. ಈಗ ನಮ್ಮದು ಕೇಳ ಹೆಂಗಿರ್ತ, ಬಿಜಾಪುರ ಜಿಲ್ಲೆ ಹುಡುಗರ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ಹಾ ನೋಡಲ್ಲ ನಮ್ಮವ್ವ ಹೆಂಗ್ ಕುಂತಾಳ. ಹಾ ಓಕೆ, ಈ ಕ್ಯಾಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡಾಕಿವಿ.
ನೀ ಅಡಿಗೆ ಮಾಡ್ಬೇಕಾರ ನಾವು ದುಡ್ಡು ತಂದ್ ಹಾಕ್ತಿರ್ತೇವೆ ಬುಬ್ಣಿ. ಇಲ್ಲ ನೀ ಏನ್ ಮಾಡಿ ಹಾಕ್ ಮಮ್ಮಿ.
ಮಮ್ಮಿ ನೋಡಲ್ಲ, ನೋಡಲ್ಲ ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ ನಮ್ಮವ್ವ.
ನಿಮ್ಮವ್ ಯಾರ?
ನೋಡಲ್ಲ ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡ. ಹಾ ಹಾ ನೋಡಲ್ಲ.
ಯಾಕೆ ಈಗ ಇಲ್ಲೇ ಆಕೆ ಏನಾಗ್ಬೇಕ, ನಾ ಏನಾಗ್ಬೇಕ, ಆಕೆ ಏನಾಗ್ಬೇಕು, ನಾ
ಹಾ ನಮ್ಮವ್ವ ಅಳಿಯ ಮಮ್ಮಿ ಅಳಿಯ ನನಗ್ ಮಾಮ. ಹಾ ಆ ಮಮ್ಮಿ ಡ್ಯಾಡಿ.
ಆಕೆ ಏನಾಗ್ಬೇಕು, ನಾ ಏನಾಗ್ಬೇಕು?
ಏ ಡ್ಯಾಡೋ ಅಳಿಯ.
ಆದ್ರ ನೀ ಬೆಂಕಿ ಅವ ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪತ್ತಿದ್ದಾಡ್ದೆ ತಾಯಿ ನೀ?
ಈಕ ಏನ್ ಕಡಿಮೆ ಮಾಡ್ಯಾಳ ನನಗ
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಅವನವನು ಬೋದ ಗುಂಬಳಗಾಯಿಗೆ.
ಮಮ್ಮಿ. ಅಳಿಯ ನೋಡು ನಮ್ಮ.
ಹಾ ಮಮ್ಮಿ ನಿನ್ ಸಾಬೂನ್ ಸ್ಲೋಣ್ಣ ಎಲ್ಲದ ನಿಮ್ಮ ಮಮ್ಮಿ?
ಆ ನೋಡಲ್ಲ ಹೊತ್ತು.
ಮೇ ಬಿ ನನಗ ಅನ್ಸತ್ತವಿ ನೀ ಚಂದ ಅಲ್ಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಹಾ ಆ ಹಾಲ್ ನಾ ಕುಡಿಲ್ವಾ, ನಿಮ್ಮ ಹುಡುಗರು ನಿಷೇಧ ಕುಡಿತಾವು.
ಯಾರೇ
ನಮ್ಮ ಅಕ್ಕ ಯಾಪಲ್ ತಿಂತಾಳ,
ಅವಿ ಇದು ಎಲ್
ನಿಮ್ಮ ಅಕ್ಕ ಆಪಲ್ ತಿತ್ತಾಳ?
ಯಾಪಲ್ ತಿಂತಾಳ.
ಇಲ್ಲ ಬಾ, ಹಿಂದ ಬಾ, ಇಲ್ಲ ಹಿಂದ ಬಾ.
ಏ ವೀರು, ನಾಳೆಗೆ ಒಂದೆರಡು ಕೆಜಿ ಜಮಖಂಡಿ ಆಪಲ್ ತೊಂಬಾಪ ಐತಿ.
ಏಕ ಜಮ್ಕಂಡ್
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ.
ದೊಡ್ಡದವಿಲ್ಲ, ದೊಡ್ಡ
ಬಂತಡಿ ಅವನೋಗ. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವಿಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ ಏನ್
ಯಾಪಲ್ ಬೇಡಣ್ಣ,
ಆ
ಹಾ ಹಾ
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೀನಿ,
ನಾ ತಿನ್ನಲ್ಲ ಅವು.
ನಿಮ್
ಸ್ಪೆಷಲ್ ಅದಾವು.
ಅವಿ
ಕುಮಟಗಿ ಕಾ ರಾಜ ಕುಮಟಗಿ ಏನ್ ಬೆಂಕಿ ಬೋರ್ಡ್ ಮಾಡ್ಸಿರೋ ಅಣ್ಣ ಇವತ್ತಿಲ್ಲ. ಹಾಗೆ ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿರಣ. ಈ ಕಾರ್ಯಕ್ರಮ, ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ 6 ತಿಂಗಳಿತ್ರಿ. 6 ತಿಂಗಳು ಮಿನಿಮಮ್ 7 ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲ ಅಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡ, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ 6 ತಿಂಗಳಿಂದ 7 ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರು.
ಹೌದು
ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಅಣ್ಣ. ನಿಮ್ಮ
ಅಣ್ಣ ಬುಕ್ ಮಾಡಿ 6 ತಿಂಗಳಾಯ್ತು, ಅಣ್ಣ ನನಗ್ ಬುಕ್ ಮಾಡಿ 3 ತಿಂಗಳಾಯ್ತು.
ಅವಿ ನಾನು ಬುಕ್
ಈಕಿನ ಬುಕ್ ಮಾಡಿ ನಾ ಬುಕ್ ಮಾಡ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸಿ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ ಬರೇ ಬರೇ
ಹಾ, ಏ
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ರು.
ನಾನು
ಎಲ್ಲ ಎಲ್ಲ ಸುಳ್ಳು ಅಂತೀರಿ. ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ ನೀವು?
ದೋಸ್ತಗ ಮೋಸ ಮಾಡಿ ದೋಸ್ತರ ಲವ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಅವೇ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ. ಅದು ಇಂಪಾರ್ಟೆಂಟ್. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ ಬ್ಯಾಡ, ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾನಿ.
ಅಲ್ಲ, ಮದುವೆ ಆದಾರ ಓಕೆ, ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಏನಂದ್ರ
ಆ ಸಣ್ಣವ್ರು ಇದ್ದವ್ರು ನಿಮ್ಮ ಮುಂದ್ ಗಂಡ ಹಾಕನಲ್ಲ, ಅವನ ಮೇಲೆ ಹಾನಿ.
ಮದುವೆ ಆಗೋದಿಲ್ಲ ಇವನಿ.
ನೋಡಲ್ಲಿ, ಏಯ್ ನಮ್ಮ ಮಂದಿ ನೋಡಿ ಎಷ್ಟ್ರಾಗ, ನಾವೆಲ್ಲ ನೌಕರಿದಾರ ಮಂದಿನಾಗವ್ರು.
ಯಾರನ್ನಾರ ಆರ್ಯವ ಮೊದಲ ರೊಟ್ಟಿ ಮಾಡಕ್ ಕಲಿ
ಆ ಯಾಕ?
ಮಾಡ್ತೀರಿ?
ಆ
ರೊಟ್ಟಿ ಮಾಡ್ಬೇಕಾರ ಮೊದಲ ಏನ್ ಮಾಡ್ಬೇಕು?
ಆ ಮೊದಲ ಆ ಹಿಟ್ಟು ಸಾಣಿಸ್ಬೇಕು. ಆ ಕೇಳಿ ನಮ್ಮ ತಂಗಿಗ.
ತಡೆ ತಮ್ಮ ಇಲ್ಲಿ ಮೈಕ್ ಅಣ್ಣ, ಅವಿ ಕೈ ಮೈಕ್ ಕೊಡ್ರಿ. ಅಲ್ಲದ ಅಲ್ಲದ ನೋಡ ಅಲ್ಲೇ.
ಏ ಅವಿ ಒಟ್ಟ ಅಂಜುವಂಗಿಲ್ಲ.
ಏಯ್ ನೀ ಅವಿ ಅಲ್ಲೇ, ಏಯ್ ಅಲ್ಲೇ ಅಲ್ಲೇ ಅಲ್ಲೇ
ಅಕ್ಕ ಅಕ್ಕ ಎಲ್ರು ಮಾತಾಡ್ರಿ ನೀವು ಅಷ್ಟು. ಹಾ ನೋಡಿಲ್ಲ ನಮ್ಮ ಪಲ್ವಿ, ಆ ಕೆಂಪು, ಆ ನಮ್ಮ ಅಕ್ಕದ ಪಲ್ವಿ ಅಕ್ಕ ಅಂತ ಮಾತಾಡ್ರಿ.
ಅಲ್ಲೇ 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 ಅಲ್ಲೇ. ಹಾ, ಅವಿ ಕೈ ಕೊಡ್ರಿ. ಏ ಅವಿ ಮಾತಾಡವಿ, ನೀ ಹೆದರಿಬೇಡಿ, ನೀ ನೀನು ಸಪೋರ್ಟಿಗೆ ನಿಮ್ಮ ಅಕ್ಕದ ಇಲ್ಲಿ.
ಹಾ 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 ನಾ ಅದೀನಿ. ಹಾ
ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕವಿ?
ಎಲ್ರು ಮಾತಾಡ್ರಿ.
ಸುಮ್ಮನೆ ಬೈ, ಒಂದ್ ಚೂರ್ ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಬೆಂಕಿ ಹಚ್ಬೇಕ್ರಿ.
ಆ
ಆ ಬೆಂಕಿ, ಏ ನಿಮ್ಮ ಅವ್ರ ಬೆಂಕಿ ಹಚ್ಚ ಮನಿ ಯಾರ್ಯಾರು ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವಿ SLC ಮುದೈತೆ ನಿಂದ?
ಅವಿ ನಿಂಗ್ ತಿಳಿಲಿಕ್ಕ ನನಗೆ ಕೇಳ.
ಸರಿ, ನೀ ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮನೆ. ಅವಿ ನಿಂದ SLC ಆಗೈತಿ, ಮಾತಾಡ್ಬೇ ಅವಿ, ಎಟ್ಯಾಕ್ ನಾಚಾತೀನಿ?
ಯವ್ವ ನಮ್ಮ ತಂಗಿ, ಆ ಮಾತಾಡವಿ.
ಹಾ ತಡಿಯಲಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತಗೊಂಡ್ ಹೋದ್ರೆ ಹೊಳ್ ಕೊಡ್ರಿ ಅದನ್ನ. SLC ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ? ಹಾ, ಎಷ್ಟಾಗೈತಪ್ಪಿ ಸೆಕೆಂಡ್ ಇಯರ್? ಹ್ಮ್, ಹೋಲಿ. SLC ಎಷ್ಟ್ ಮಾಡಿವ? ಯಾರು ಆಗಿಲ್ಲ.
ಓಯ್ ಓಯ್ ನಮಗ 1 ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ, ಏ ನಮ್ಮ ಅಣ್ಣ ಬೆಂಕಿ. ಎಲ್ಲಾ ಕೆಲಸ ಬಿಟ್ಟು SLC board ನೋಡಿ ಅಲ್ಲ ನೀ ಬೆಂಕಿ ನೀ.
ಓಯ್ ನಮಗ ಏನಿಲ್ಲ, ನಮ್ ತಂಗಿಗೆ 1 ಲಕ್ಷ ರೂಪಾಯಿ ಬಂದೈತಿ.
ಆಯ್ ಸುಮ್ಮನೆ.
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಹಾ, ಎಲ್ಲೋ ಯಾರ್ಯಾರು SLC 90 May ಮಾಡ್ರಿ, PUC 90 May ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ಅವಿ ನೀ ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊ.
ಮೈಕ್ ಇಸ್ಕೊಡ್ಲಿ ಅಲ್ಲಿ ಬೆಳ.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ, ನಿನ್ನ ನಳದೇ ನಡಿ.
ಓ ಹಾ, ಏ ನೀ ಮತ್ ನಾಳೆಗೆ ಏನ ಮಾಡೋ ಅದೀನಿ.
ನಿನ್ನ ಬೇರೆ ನಡೀತಾವ.
Okay, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದ್ರಿಗೂ ಆ ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನ ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತರ್ಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರೂ ದುಡಿದು ಜೀವನ ಮಾಡೋಣ. ಓಕೆ, thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡದಿಂದ.
ಹಾ.
ನಮ್ಮ.